ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪಾಕಿಸ್ತಾನದ ವಿರುದ್ಧ ಬಲೂಚಿಸ್ತಾನ ಬಂಡೆದ್ದಿದೆ. ಬಂಡೆದ್ದು ಪ್ರತ್ಯೇಕ ರಾಷ್ಟ್ರ ಅಂತೇಳಿ ಘೋಷಿಸಿಕೊಂಡಿದೆ. ಪ್ರತ್ಯೇಕ ಧ್ವಜ ಮತ್ತು ನಕ್ಷೆಯನ್ನ ಬಿಡುಗಡೆ ಮಾಡಿದೆ ಎನ್ನುವಂಥ ಸುದ್ದಿಗಳು ಇವತ್ತು ಭಾರೀ ವೈರಲ್ ಆಗ್ತಿದ್ದಾವೆ. ಈ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಬಲೂಚಿಸ್ತಾನ ಬಂಡೆದ್ದಿದ್ದು ಏಕೆ? ಈಗ ಪ್ರತ್ಯೇಕ ರಾಷ್ಟ್ರ ಅಂತ ಘೋಷಿಸಿಕೊಳ್ಳಿಕ್ಕೆ ಸಾಧ್ಯವಾ? ಅದಕ್ಕಿರುವಂತಹ ಅಡೆತಡೆಗಳು ಏನು ಅನ್ನುವಂಥದ್ದನ್ನು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ನಾನು ಡೀಟೇಲ್ ಆಗಿ ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಪೂರ್ತಿ ನೋಡಿ. ಮೊದಲಿಗೆ ಬಲೂಚಿಸ್ತಾನದಲ್ಲಿ ಈಗ ಏನಾಗ್ತಿದೆ ಅನ್ನುವಂಥದ್ದನ್ನ ನೋಡೋಣ. ಆರು ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಬಲೂಚಿಸ್ತಾನ ಪಾಕಿಸ್ತಾನದ ಪ್ರಮುಖ ಪ್ರಾಂತ್ಯಗಳಲ್ಲಿ ಒಂದು. ಪಂಜಾಬ್, ಸಿಂಧ್ ರೀತಿಯಲ್ಲಿ ಬಲೂಚಿಸ್ತಾನ ಕೂಡ ಬಹಳ ಪ್ರಮುಖವಾದಂತಹ ಪ್ರಾಂತ್ಯ. ಆ ಪ್ರಾಂತ್ಯದಲ್ಲಿ ಮೊದಲಿಂದನೂ ಕೂಡ ಒಂದು ಸಂಘರ್ಷ ನಡೀತಾನೆ ಇತ್ತು ಪಾಕಿಸ್ತಾನದ ಸರ್ಕಾರ ಮತ್ತು ಸೇನೆಯ ಜೊತೆಗೆ, ತಮಗೆ ಪ್ರತ್ಯೇಕ ರಾಷ್ಟ್ರವನ್ನು ಕೊಡಬೇಕು ಅಂತ. ಈಗ ಅದು ತೀವ್ರಗೊಂಡಿದೆ. ಎಷ್ಟರ ಮಟ್ಟಿಗೆ ತೀವ್ರಗೊಂಡಿದೆ ಅಂತಂದ್ರೆ, ಬಲೂಚಿಸ್ತಾನದ ಲೇಖಕರು, ಸಾಹಿತಿಗಳು ಮತ್ತೆ ಪ್ರಗತಿಪರ ಹೋರಾಟಗಾರರು ಇವರೆಲ್ಲರೂ ಕೂಡ ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕೇಳ್ತಿದ್ದಾರೆ. ಪ್ರತ್ಯೇಕ ರಾಷ್ಟ್ರ ಆಗೇ ಬಿಟ್ಟಿದೀವಿ ಅಂತೇಳಿ ಘೋಷಣೆ ಮಾಡ್ತಿದ್ದಾರೆ. ನಾವು ಬಲೂಚಿಸ್ತಾನಿಗಳು, ನಾವು ಪಾಕಿಸ್ತಾನಿಗಳಲ್ಲ ಅಂತೇಳಿ ಘೋಷಿಸ್ತಿದ್ದಾರೆ. ಬಲೂಚಿಸ್ತಾನದ ಪ್ರಮುಖ ಲೇಖಕ ಮೀರ್ ಯಾರ್ ಬಲೂಚ್ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಇನ್ನೂ ಒಂದಂತ ಮುಂದೆ ಹೋಗಿ ನಾವು ಭಾರತಕ್ಕೆ ನೆರವನ್ನ ನೀಡ್ತೀವಿ ಅಂತೇಳಿ ಹೇಳಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಈಗ ಬಲೂಚಿಸ್ತಾನದಲ್ಲಿ ಹೋರಾಟ ಅಥವಾ ಪ್ರತ್ಯೇಕ ದೇಶದ ಬೇಡಿಕೆ ಇಷ್ಟೊಂದು ತೀವ್ರವಾಗಿದೆ ಅಂತಂದ್ರೆ, ಈಗ ನಿಮ್ಗೆಲ್ಲ ಗೊತ್ತೇ ಏನಂತಂದ್ರೆ, ಪಾಕಿಸ್ತಾನ ಮತ್ತು ಭಾರತ ನಡುವೆ ಸಂಘರ್ಷ ಶುರುವಾಗಿದೆ, ಯುದ್ಧ ಶುರುವಾಗಿದೆ. ಯುದ್ಧ ಅಂದ್ರೆ ಮಿಲಿಟರಿ ಕಾರ್ಯಾಚರಣೆಗಳು ನಡೀತಿದ್ದಾವೆ. ಈ ಕಾನ್ಫ್ಲಿಕ್ಟ್ ಇದೆಯಲ್ಲ, ಈ ಸಂದರ್ಭದಲ್ಲಿ ಪಾಕಿಸ್ತಾನಿಯರನ್ನ ಬಗ್ಗು ಬಡಿಬೋದು, ಮಣಿಸಬಹುದು ಅನ್ನುವಂತಹ ಲೆಕ್ಕಾಚಾರ ಬಲೂಚಿಸ್ತಾನದ ಜನರದ್ದು. ಅದೇ ಕಾರಣಕ್ಕೋಸ್ಕರವೇ ಈಗ ನಾವು ಸೇನೆಗೆ ಅಸ ಅಸಹಕಾರ ತೋರ್ತೀವಿ, ಆಡಳಿತಕ್ಕೆ ಅಸಹಕಾರ ತೋರ್ತೀವಿ ಅಂತೇಳಿ ಬಹಿರಂಗವಾಗಿ ಹೇಳ್ತಿದ್ದಾರೆ. ಜೊತೆಗೆ ಭಾರತಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸ್ತಿದ್ದಾರೆ. ಬಲೂಚಿಸ್ತಾನದ ಲೇಖಕರು ಅಥವಾ ಬೇರೆ ಬೇರೆ ಸಾಹಿತಿಗಳು ಮಾಡ್ತಿರುವಂತಹ ಟ್ವೀಟ್ಗಳು, ವಿಡಿಯೋಗಳು ಈಗ ವೈರಲ್ ಆಗ್ತಿದ್ದಾವೆ. ಶತಾಯ ಗತಾಯ ಪಾಕಿಸ್ತಾನದಿಂದ ಬೇರೆ ಆಗ್ಲೇಬೇಕು ಅಂತ ನಿರ್ಧರಿಸಿರುವಂತಹ ಬಲೂಚಿಸ್ತಾನ ಈಗ ಭಾರತಕ್ಕೊಂದು ಸಂದೇಶವನ್ನ ಕಳಿಸಿದೆ. ಅದೇನಪ್ಪಾ ಅಂತಂದ್ರೆ, ನಾವು ಪಾಕಿಸ್ತಾನಿಯರಲ್ಲ, ಬಲೂಚಿಸ್ತಾನಿಯರು, ನಮ್ಮದು ಪಾಕಿಸ್ತಾನ ಅಲ್ಲ, ರಿಪಬ್ಲಿಕ್ ಬಲೂಚಿಸ್ತಾನ. ಹಾಗಾಗಿ ರಿಪಬ್ಲಿಕ್ ಬಲೂಚಿಸ್ತಾನದ ರಾಯಭಾರಿ ಕಚೇರಿಯನ್ನ ತೆರಲಿಕ್ಕೆ ಭಾರತ ಅನುಮತಿಯನ್ನ ಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಈ ಮೂಲಕ ಒಂದು ಪರೋಕ್ಷವಾಗಿ ಭಾರತಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಿದೆ, ಜೊತೆಗೆ ನೇರವಾಗಿ ಪಾಕಿಸ್ತಾನದಿಂದ ಅದು ಪ್ರತ್ಯೇಕಗೊಳ್ಳುವಂತಹ ಪ್ರಯತ್ನವನ್ನ ಕೂಡ ನಡೆಸ್ತಾ ಇದೆ. ಬರೀ ಭಾರತಕ್ಕೆ ಮಾತ್ರ ಅಲ್ಲ, ವಿಶ್ವಸಂಸ್ಥೆಗೂ ಕೂಡ ಬಲೂಚಿಸ್ತಾನ ಬೇರೆದೇ ರೀತಿಯಲ್ಲಿ ಮನವಿಯನ್ನ ಮಾಡ್ಕೊಳ್ತಿದೆ. ಏನಪ್ಪಾ ಅಂತಂದ್ರೆ, ಮೊದಲಿಗೆ ನೀವು ಬಲೂಚಿಸ್ತಾನಕ್ಕೆ ಶಾಂತಿ ಪಡೆಯನ್ನ ಕಳಿಸ್ಕೊಡ್ಬೇಕು, ಇಲ್ಲಿ ಶಾಂತಿ ನೆಲೆಸಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಶಾಂತಿ ನೆಲೆಸೋದು ಅಂದ್ರೆ ಹೇಗೆ? ಇಲ್ಲಿ ಪಾಕಿಸ್ತಾನದ ಸೇನೆ ಮತ್ತು ಆಡಳಿತ ನಡೆಸ್ತಿರುವಂತಹ ದೌರ್ಜನ್ಯಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಶಾಂತಿ ಪಡೆಯನ್ನ ಕಳಿಸ್ಕೊಡ್ಬೇಕು ಅಂತ. ಜೊತೆಗೆ ಪಾಕಿಸ್ತಾನದ ಆಡಳಿತ ಮತ್ತು ಸೇನೆ ತತ್ಕ್ಷಣವೇ ಬಲೂಚಿಸ್ತಾನವನ್ನ ಬಿಟ್ಟು ಹೋಗ್ಬೇಕು, ಈ ನಿಟ್ಟಿನಲ್ಲಿ ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯನ್ನ ವಹಿಸಬೇಕು ಅನ್ನುವಂತಹ ಮನವಿಯನ್ನ ಮಾಡಿದೆ. ಸೊ ಇದಿಷ್ಟು ಈಗ ನಡೀತಿರುವಂತಹ ಬೆಳವಣಿಗೆಗಳು. ಆದ್ರೆ ಬಲೂಚಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ನಡೀತಿರುವಂತಹ ಈ ಸಂಘರ್ಷಕ್ಕೆ ದಶಕಗಳ ಇತಿಹಾಸ ಇದೆ. ಹೇಗೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಸಂಘರ್ಷಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಿಂದಲೂ ಒಂದು ಇತಿಹಾಸ ಇದೆಯೋ, ಅದೇ ರೀತಿಯ ಇತಿಹಾಸ ಪಾಕಿಸ್ತಾನ ಮತ್ತು ಬಲೂಚಿಸ್ತಾನದ ನಡುವೆ ಇದೆ. ಪಾಕಿಸ್ತಾನ ಮತ್ತು ಭಾರತ ವಿಭಜನೆಯಾದಂತಹ ಸಂದರ್ಭದಲ್ಲೇನೆ ಬಲೂಚಿಸ್ತಾನ ತಾನು ಪಾಕಿಸ್ತಾನದ ಜೊತೆಗೆ ಹೋಗಲ್ಲ ಎನ್ನುವಂತಹ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಆದರೆ ಆಗ ನಡೆದಂತಹ ವಿದ್ಯಮಾನಗಳ ಬೇರೆ, ಅನಿವಾರ್ಯವಾಗಿ ಬಲೂಚಿಸ್ತಾನ ಪಾಕಿಸ್ತಾನದ ಜೊತೆಗೆ ಹೋಗ್ಬೇಕಾಯ್ತು. ಬಟ್ ಆ ಕ್ಷಣದಿಂದಲೇ ಅವರು ತಮ್ಮ ವಿರೋಧವನ್ನ ದಾಖಲಿಸ್ತಾ ಬಂದ್ರು, ತಮಗೆ ಪ್ರತ್ಯೇಕ ದೇಶ ಬೇಕು ಅನ್ನುವಂತಹ ಬೇಡಿಕೆಯನ್ನ ಇಡ್ತಾನೆ ಬಂದ್ರು. ಯಾಕೆ ಬಲೂಚಿಸ್ತಾನಿಯರಿಗೆ ಪಾಕಿಸ್ತಾನ ಬೇಡವಾಗಿತ್ತು ಅನ್ನುವಂತಹ ಅಂಶವನ್ನ ನೋಡೋದಾದ್ರೆ, ಬಲೂಚಿಸ್ತಾನಿಯರಿಗೆ ನಮ್ಮದೇ ಆದಂತಹ ಪರಂಪರೆ, ನಮ್ಮದೇ ಆದಂತಹ ಸಂಸ್ಕೃತಿ, ನಮ್ಮದೇ ಆದಂತಹ ಅಸ್ಮಿತೆ, ಅಸ್ತಿತ್ವ ಇವೆಲ್ಲವೂ ಇವೆ. ಇವುಗಳನ್ನ ನಾವು ಉಳಿಸ್ಕೊಳ್ಬೇಕು, ಇವುಗಳ ಜೊತೆಗೇನೆ ನಾವು ಬದುಕಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಅಸ್ಮಿತೆಯ ಜೊತೆಗೇನೆ ನಾವು ಬದುಕಬೇಕು. ಪಾಕಿಸ್ತಾನದ ಜೊತೆಗೆ ನಾವು ಹೋದ್ರೆ ಪಾಕಿಸ್ತಾನಕ್ಕೆ ಅದರದೇ ಆದಂತಹ ಭಾಷೆಯಿಂದ ಇರಲಿ, ಸಂಸ್ಕೃತಿ ಇರಲಿ, ಇನ್ನೊಂದು ಬೇರೆ ಬೇರೆ ಅಸ್ಮಿತೆಗಳಿರ್ತಾವಲ್ಲ, ಅವುಗಳ ಜೊತೆಗೆ ನಾವು ಬದುಕಬೇಕಾಗತ್ತೆ. ಜೊತೆಗೆ ಅವು ನಮ್ಮನ್ನ ದಬ್ಬಾಳಿಕೆ ಮಾಡುವ ಸಾಧ್ಯತೆ ಇರುತ್ತೆ ಅನ್ನುವಂಥ ಅನುಮಾನ ಇತ್ತು. ಈ ಅನುಮಾನ ಕ್ರಮೇಣ ನಿಜ ಆಗ್ತಾ ಹೋಯ್ತು. ಪಾಕಿಸ್ತಾನಿಯರು ಬಲೂಚಿಸ್ತಾನಿಯರ ಮೇಲೆ ನಡೆಸುವಂತಹ ದೌರ್ಜನ್ಯಗಳು, ಪರೋಕ್ಷ ದೌರ್ಜನ್ಯಗಳು, ಪ್ರತ್ಯಕ್ಷ ದೌರ್ಜನ್ಯಗಳು ಹೆಚ್ಚಾಗ್ತಾನೇ ಹೋದವು. ಬಲೂಚಿಸ್ತಾನಿಯರ ಆ ಸಂಸ್ಕೃತಿಗೆ, ಪರಂಪರೆಗೆ ಅಥವಾ ಅಸ್ತಿತ್ವಕ್ಕೆ, ಅಸ್ಮಿತೆಗೆ ಧಕ್ಕೆ ಆಗ್ತಾ ಬಂತು. ಫಾರ್ ಎಕ್ಸಾಂಪಲ್, ಭಾಷೆ ವಿಷಯಕ್ಕೆ ಸಂಬಂಧಪಟ್ಟರೆ ಪಾಕಿಸ್ತಾನದ ಎಂಟೈರ್ ಪಾಕಿಸ್ತಾನದಲ್ಲಿರುವಂತಹ ಉರ್ದು ಬೇರೆ, ಬಲೂಚಿಸ್ತಾನದಲ್ಲಿರುವಂತಹ ಉರ್ದು ಬೇರೆ. ಹಾಗೆ ಆಹಾರ, ಉಡುಪು ಇಂಥ ವಿಷಯಗಳಲ್ಲೂ ಕೂಡ ಪಾಕಿಸ್ತಾನದ ಬೇರೆ ಪ್ರಾಂತ್ಯಗಳಿದಾವಲ್ಲ, ಪಂಜಾಬ್, ಸಿಂಧ್ ಅಥವಾ ಬೇರೆ ಬೇರೆ ನಗರಗಳು, ಅಲ್ಲೆಲ್ಲ ಇರುವಂತಹ ಅವರ ಆಹಾರ ಮತ್ತು ಉಡುಪಿನ ಸಂಸ್ಕೃತಿಯೇ ಬೇರೆ, ಬಲೂಚಿಸ್ತಾನಿಯರ ಸಂಸ್ಕೃತಿಯೇ ಬೇರೆ. ಬದುಕಿನ ವಿಷಯದಲ್ಲೂ ಕೂಡ, ಇವರ ಅವರ ನಂಬಿಕೆಗಳ ವಿಷಯದಲ್ಲೂ ಕೂಡ, ಧಾರ್ಮಿಕ ವಿಷಯಗಳಲ್ಲೂ ಕೂಡ ಬಲೂಚಿಸ್ತಾನಿಯರ ರೀತಿ ನೀತಿಗಳು, ರಿವಾಜುಗಳೇ ಬೇರೆ, ಪಾಕಿಸ್ತಾನದ ನೀತಿ ನಿಲುವುಗಳು, ರಿವಾಜುಗಳೇ ಬೇರೆ. ಸೊ ಹೀಗೆ ಅದು ಅಂದರೆ ಸಾಂಸ್ಕೃತಿಕವಾಗಿ ಪಾಕಿಸ್ತಾನ ಮತ್ತು ಬಲೂಚಿಸ್ತಾನ ಯಾವತ್ತೂ ಒಂದಾಗಿರಲಿಲ್ಲ.
ಜನರ ಬದುಕು ಬದುಕಿನ ಸಾಮ್ಯತೆ ಅಲ್ಲಿ ಕಂಡು ಬಂದಿರಲಿಲ್ಲ. ಅದಕ್ಕೆ ಪಾಕಿಸ್ತಾನ ಮತ್ತು ಬಲೂಚಿಸ್ತಾನದ ನಡುವೆ ದಶಕಗಳ ಕಾಲದಿಂದ ಸಂಘರ್ಷ ನಡೀತಲೇ ಬರ್ತಿತ್ತು. ಇದಲ್ಲದೆ ಭೌಗೋಳಿಕವಾದ ಕೆಲವು ಸಮಸ್ಯೆಗಳಿದಾವೆ, ಕಾರಣಗಳಿದಾವೆ, ರಾಜಕೀಯ ಕಾರಣಗಳಿದಾವೆ. ಯಾಕೆಂದ್ರೆ ಬಲೂಚಿಸ್ತಾನ ಇರಾನ್ ಮತ್ತು ಆಫ್ಘಾನಿಸ್ತಾನ್ ಗಡಿಯ ಬ ಗಡಿಗೆ ಹೊಂದ್ಕೊಂಡಿದೆ. ಪಾಕಿಸ್ತಾನ ಈ ಕಡೆ ಭಾರತ, ಚೈನಾ, ನೇಪಾಳ ಈ ಕಡೆ ಬರುತ್ತೆ. ಈ ಥರದ ಕೆಲವು ಭೌಗೋಳಿಕ ಮತ್ತು ರಾಜಕೀಯ ಕಾರಣಗಳಿದ್ದಾವೆ. ಇವರ ಪೊಲಿಟಿಕಲಿ ಇವರು ಥಿಂಕ್ ಮಾಡೋದೇ ಬೇರೆ, ಬಲೂಚಿಸ್ತಾನಿಯರು ಥಿಂಕ್ ಮಾಡೋದೇ ಬೇರೆ, ಆ ರೀತಿಯೆಲ್ಲ ಇದೆ. ಇದರ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ಪ್ರಮುಖವಾದಂತಹ ಪ್ರಶ್ನೆ ಇದೆ, ಅದು ಆರ್ಥಿಕತೆಯ ಪ್ರಶ್ನೆ. ಯಾರಿಗೇ ಆಗಲಿ ಎಂಡ್ ಆಫ್ the day ಅವರಿಗೆ ಅವರ ಹೊಟ್ಟೆ ಮುಖ್ಯ ಆಗತ್ತೆ, ಬದುಕು ಮುಖ್ಯ ಆಗತ್ತೆ. ಬಲೂಚಿಸ್ತಾನಿಯರಿಗೂ ಕೂಡ ಅಷ್ಟೇ, ಪಾಕಿಸ್ತಾನದ ಸೇನೆಯಿಂದ, ಪಾಕಿಸ್ತಾನದ ಆಡಳಿತದಿಂದ, ಪಾಕಿಸ್ತಾನದ ಆಳುವವರಿಂದ, ಆಡಳಿತ ವರ್ಗದಿಂದ ತಮಗೆ ನಿರಂತರವಾಗಿ ಅನ್ಯಾಯ ಆಗ್ತಿದೆ, ತಾರತಮ್ಯ ಆಗ್ತಿದೆ ಅನ್ನುವಂತಹ ಒಂದು ಭಾವನೆ ದಟ್ಟವಾಗಿದೆ. ಅದಕ್ಕೆ ಪೂರಕವಾಗಿ ಬಲೂಚಿಸ್ತಾನದಲ್ಲಿ ನಡೆದಿರುವಂತಹ ಬೆಳವಣಿಗೆಗಳು ಅಥವಾ ಅಲ್ಲಿನ ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ಗಮನಿಸೋದಾದ್ರೆ ಖಂಡಿತಕ್ಕೂ ಪಾಕಿಸ್ತಾನದ ಇತರೆ ಪಂಜಾಬ್, ಸಿಂಧ್ ಪ್ರಾಂತ್ಯಗಳಲ್ಲಿ ಆಗಿರುವಂತಹ ಅಭಿವೃದ್ಧಿಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ತುಂಬ ಕಡಿಮೆ ಇದಾವೆ. ಸೊ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ನಮಗೆ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಪಾಕಿಸ್ತಾನದ ಸರ್ಕಾರ, ಕೇಂದ್ರ ಸರ್ಕಾರ ನಮಗೆ ನ್ಯಾಯಯುತವಾಗಿ ಸಿಗ್ಬೇಕಾಗಿರುವಂಥ ಅನುದಾನವನ್ನು ಕೊಡ್ತಿಲ್ಲ. ನ್ಯಾಯಯುತವಾಗಿ ಸಿಗ್ಬೇಕಾಗಿರುವಂಥ ಅನುದಾನಗಳು ಸಿಗದೇ ಇರುವ ಕಾರಣಕ್ಕೋಸ್ಕರ ಇಲ್ಲಿನ ಎಲ್ಲ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತಿದ್ದಾವೆ. ಜೊತೆಗೆ ಇಲ್ಲಿ ಮೂಲಸೌಕರ್ಯಗಳ ಕೊರತೆ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಇದು ಪಾಕಿಸ್ತಾನದ ಆಳುವವರ ಒಂದು ಈ ತಾರತಮ್ಯ ನೀತಿಯಿಂದಾಗಿ ಹಿಂಗೆಲ್ಲ ಆಗ್ತಿದೆ ಅನ್ನುವಂತಹ ಅಸಮಾಧಾನ ಕೂಡ ಬಲೂಚಿಸ್ತಾನಿಯರಲ್ಲಿ ಬಹಳ ವರ್ಷಗಳಿಂದ ಮತ್ತೆ ತುಂಬಾ ಆಳವಾಗಿ ಬೇರ್ಬಿಟ್ಟಿದೆ ಇಂತಹ ಅಭಿಪ್ರಾಯಗಳು. ಆ ಕಾರಣಕ್ಕೋಸ್ಕರನೇ ಅವರು ಅವಾಗವಾಗ ನಾವು ಪ್ರತ್ಯೇಕಗೊಳ್ಬೇಕು, ಪ್ರತ್ಯೇಕ ರಾಷ್ಟ್ರ ಆಗಬೇಕು, ನಮ್ಮದೇ ಆದಂತಹ ರಾಷ್ಟ್ರವಾಗಿ ನಾವು ಸ್ವತಂತ್ರವಾಗಿ ಬೆಳಿಬೇಕು ಅನ್ನುವಂತಹ ಒಂದು ಧೋರಣೆಯನ್ನ ತಿಳಿದಿದ್ದಾರೆ. ಅದಕ್ಕೆ ಪೂರಕವಾಗಿ ಅಲ್ಲಿನ ಪ್ರಜ್ಞಾವಂತರು, ಪ್ರಗತಿಪರರು, ಸಾಹಿತಿಗಳು, ಚಿಂತಕರು ಅವರೆಲ್ಲ ಏನು ಅಂತಂದ್ರೆ ಪಾಕಿಸ್ತಾನದ ಜೊತೆಗೆ ಬಲೂಚಿಸ್ತಾನ ಬೇರೆ ಆಗದೆ ಈ ಸಮಸ್ಯೆಗೆ ಪರಿಹಾರವೇ ಇಲ್ಲ ಅನ್ನುವ ರೀತಿಯಲ್ಲಿ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇವಿಷ್ಟು ಪಾಕಿಸ್ತಾನದ ಜೊತೆಗೆ ಬಲೂಚಿಸ್ತಾನಕ್ಕಿರುವಂತಹ ತಕರಾರುಗಳು ಅಥವಾ ಅಸಮಾಧಾನಗಳು. ಈಗ ಪಾಕಿಸ್ತಾನ ಮತ್ತು ಭಾರತ ನಡುವೆ ಸಂಘರ್ಷ ಶುರುವಾದಾಗ ಈ ಸಂದರ್ಭದಲ್ಲಿ ನಾವು ಪಾಕಿಸ್ತಾನವನ್ನು ಮಣಿಸಲೇಬೇಕು, ಮಣಿಸಿ ನಾವು ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಅವ್ರದ್ದೇ ಆದ ರೀತಿಯಲ್ಲಿ ಅಭಿಯಾನವನ್ನು ನಡೆಸ್ತಿದ್ದಾರೆ, ಪ್ರಯತ್ನವನ್ನು ನಡೆಸ್ತಿದ್ದಾರೆ. ಅದಕ್ಕೋಸ್ಕರನೇ ಪ್ರತ್ಯೇಕ ಧ್ವಜ ಬಿಡುಗಡೆ ಮಾಡೋದು, ಪ್ರತ್ಯೇಕ ನಕ್ಷೆಯನ್ನು ಬಿಡುಗಡೆ ಮಾಡೋದು, ಭಾರತಕ್ಕೆ ಬೆಂಬಲ ಘೋಷಿಸೋದು, ವಿಶ್ವಸಂಸ್ಥೆಗೆ ಮನವಿ ಮಾಡ್ಕೊಳ್ಳೋದು, ಇದೆಲ್ಲವನ್ನ ಮಾಡ್ತಿದ್ದಾರೆ. ಆದರೆ ಅಷ್ಟು ಸುಲಭಕ್ಕೆ ಅಂದರೆ ಅವರು ಬಂಡೆದ್ರು ಅಥವಾ ಕಾನೂನನ್ನು ಕೈಗೆತ್ಕೊಂಡ್ರು, ಸೇನೆ ಮೇಲೆ ದಾಳಿ ಮಾಡಿದ್ರು, ಸೇನೆಯನ್ನು ಅಲ್ಲಿಂದ ಹಿಮ್ಮೆಟ್ಟಿಸುವಂಥ ಕೆಲಸವನ್ನ ಮಾಡಿದ್ರು. ಅಲ್ಲಿ ಬಲೂಚಿಸ್ತಾನ್ ಲಿಬ್ ಲಿಬರೇಷನ್ ಆರ್ಮಿ ಅನ್ನುವಂಥ ಒಂದು ಪ್ರತ್ಯೇಕವಾದಂಥ ಸೇನೆಯನ್ನ ಕಟ್ಕೊಂಡ್ರು, ಎಲ್ಲವೂ ಓಕೆ.
ಹಾಗಂದ ಮಾತ್ರಕ್ಕೆ ಪಾಕಿಸ್ತಾನವನ್ನು ಅವರು ಪಾಕಿಸ್ತಾನದ ಸೇನೆಯನ್ನ, ಆಡಳಿತವನ್ನು ಅಲ್ಲಿಗೆ ಹಿಮ್ಮೆಟ್ಟಿಸಿ ತಾವು ತಮ್ಮಷ್ಟಕ್ಕೆ ತಾವು ಸ್ವತಂತ್ರ ರಾಷ್ಟ್ರ ರಾಷ್ಟ್ರ ಬಲೂಚಿಸ್ತಾನ ಅಂತೇಳಿ ಘೋಷಿಸಲಿಕ್ಕೆ ಸಾಧ್ಯ ಇಲ್ಲ. ಈಗ ಅವ್ರು ಘೋಷಿಸ್ಕೊಂಡಿದ್ದಾರೆ ರಿಪಬ್ಲಿಕ್ ಬಲೂಚಿಸ್ತಾನ ಅಂತ, ಆದರೆ ಅದಕ್ಕೊಂದು ಅಂತಾರಾಷ್ಟ್ರೀಯ ಮಾನ್ಯತೆ ಬೇಕಲ್ಲ, ಅದು ಸಿಗ್ಬೇಕು ಅಂತಂದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯ ಪ್ರಕ್ರಿಯೆಗಳಿದ್ದಾವೆ. ವಿಶ್ವಸಂಸ್ಥೆ ಅದನ್ನು ಮಾನ್ಯ ಮಾಡಬೇಕು. ಆ ಕಾರಣಕ್ಕೋಸ್ಕರ ಈಗ ಅಂಥ ಪ್ರಯತ್ನಗಳು ಆಗ್ತಿದ್ದಾವೆ. ಈಗ ಅಂದರೆ ಪಾಕಿಸ್ತಾನ ಮತ್ತು ಭಾರತ ನಡುವೆ ಸಂಘರ್ಷ ಸೃಷ್ಟಿಯಾಗಿರೋದ್ರಿಂದ ಈ ಹಂತದಲ್ಲಿ ಮಣಿಸ್ಬೇಕು ಅಂತ ಬಲೂಚಿಸ್ತಾನ ಪ್ರಯತ್ನ ಮಾಡ್ತಿರ್ಬೋದು. ಆದರೆ ವಿಶ್ವಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಸಮುದಾಯ ಅವು ಈ ಸಂದರ್ಭದಲ್ಲಿ ಸಮಸ್ಯೆಯನ್ನ ಇನ್ನಷ್ಟು ಸಂಕೀರ್ಣಗೊಳಿಸುವಂಥ ಪ್ರಯತ್ನ ಮಾಡಲಾರವು. ಆ ಕಾರಣಕ್ಕೋಸ್ಕರ ಬಲೂಚಿಸ್ತಾನದ ಈ ಬೇಡಿಕೆ ಏನಿದೆ ಅಥವಾ ಆಗ್ರಹ ಏನಿದೆ ಅದು ತತ್ಕ್ಷಣಕ್ಕೆ ಅಷ್ಟು ಸುಲಭಕ್ಕೆ ಈಡೇರಲ್ಲ ಅಂತ ಅನ್ನಿಸ್ತಾ ಇದೆ. ಮುಂದೆ ಇದು ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡ್ಕೊಳ್ಬೋದು. ಆಗ ಬೇರೆ ಸಂದರ್ಭದಲ್ಲಿ ಬಲೂಚಿಸ್ತಾನ ಇನ್ನಷ್ಟು ಪ್ರಬಲವಾಗಿ ತಾನು ಪ್ರತ್ಯೇಕಗೊಳ್ಳೇಬೇಕು ಅನ್ನುವಂತಹ ಪ್ರತಿಪಾದನೆಯನ್ನ ಮಾಡ್ಬೋದು, ಬೇರೆ ಆಗ್ಬೋದು, ಅದು ಬೇರೆ ವಿಷಯ. ಆದರೆ ಈ ಕ್ಷಣದಲ್ಲಿ ಈಗಿರುವಂತಹ ಪಾಕಿಸ್ತಾನ, ಭಾರತ ಮತ್ತು ಅಂತಾರಾಷ್ಟ್ರೀಯ ಒಂದು ಈ ಪೊಲಿಟಿಕಲ್ ಅಟ್ಮಾಸ್ಫಿಯರ್ ಇದೆಯಲ್ಲ, ಅದರಿಂದಾಗಿ ಅದು ಸಾಧ್ಯ ಆಗಲ್ವೇನೋ ಅಂತ ಅನ್ನಿಸ್ತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Bookanakere Diary. ಈ ಥರದ ಮತ್ತಷ್ಟು ವೀಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.